ಒಂದು ದೇಶ ತನ್ನ ಸೈನಿಕ ಶಕ್ತಿಯ ಬಗ್ಗೆ ಹೆಮ್ಮೆಪಟ್ಟು ದಶಕಗಳ ಕಾಲ ಅಣ್ವಾಯುಧ ಮಹತ್ವಾಕಾಂಕ್ಷೆಗಳನ್ನು ಬೆಳೆಸಿದ ದೇಶ ಇಂದೀಗ ಎರಡು ಮೂರು ದಿನಗಳಲ್ಲಿ ಕರುಣೆಗಾಗಿ ಮನವಿ ಹಾಕಲು ತವಕಿಸುತ್ತಿರುವ ಸ್ಥಿತಿಗೆ ತಲುಪಿದೆ. ಇದು ಕೇವಲ ಯುದ್ಧವಲ್ಲ, ಅದು ಯುದ್ಧ ಎಂದು ಊಹಿಸಲಾಗಿತ್ತು ಮತ್ತು ನಿಖರತೆ ಜೊತೆಗೆ ಕಾರ್ಯಗತಗೊಳಿಸಲಾಗಿದೆ. ಮಾಡಿದ ದಬ್ಬಾಳಿಕೆ ಇಡೀ ರಾಜ್ಯವೊಂದನ್ನು ಗದ್ದಲದ ಕುಹರಕ್ಕೆ ತಳ್ಳಿದ ಪರಿಣಾಮ. ಇದು ಇಸ್ರೇಲ್ನ ಆಪರೇಷನ್ ರೈಸಿಂಗ್ ಲಯನ್ ಕತೆ. ಜೂನ್ ಹನ್ನೆರಡು ಮತ್ತು ಹದಿಮೂರು ಎರಡು ಸಾವಿರ ಇಪ್ಪತ್ತೈದು ರಂದು ಆರಂಭವಾದ ಸೇನಾ ಅಭಿಯಾನ ಇದು ಇರಾನ್ನ ಗುರುತುಗಳನ್ನು ನೆಲಸಮಗೊಳಿಸಿ ಮಧ್ಯಪೂರ್ವ ರಾಜಕಾರಣವನ್ನೇ ಹೊಸ ರೂಪಕ್ಕೆ ನಡೆಸಿದೆ. ನಾನು ಹಿಂದೆ ನೀಡಿದ ವಿಡಿಯೋಗಳಲ್ಲಿ ಈ ದಿನ ಬರಲಿದೆ ಎಂದು ಎಚ್ಚರಿಸಿದ್ದೆ. ಇದು ಈಗ ನಿಜವಾಗಿದೆ. ಇಸ್ರೇಲ್ನ ಪ್ರಭುತ್ವವನ್ನು ಇನ್ನು ಯಾರೂ ಕೇವಲ ಕುಸಿಯಿಸಲು ಸಾಧ್ಯವಿಲ್ಲ ಮತ್ತು ಇರಾನ್ನ ಅಜೇಯತೆ ಎಂಬ ಮೂಢನಂಬಿಕೆಯು ಸುಳ್ಳಾಗಿರುವುದು ಖಚಿತವಾಗಿದೆ. ನಿಮಗೆ ಈ ಐತಿಹಾಸಿಕ ಯುದ್ಧದ ತಿರುವುಗಳ ಕುರಿತು ವಿವರ ನೀಡುತ್ತೇನೆ. ಗೋಪನೀಯತೆ ವಿಫಲವಾದುದು, ಭಯಾನಕ ದಾಳಿಗಳು ಮತ್ತು ಇಡೀ ಜಗತ್ತಿಗೆ ಇದರಿಂದ ಉಂಟಾಗುವ ಅರ್ಥ. ಇದು ಹನ್ನೆರಡು ನಿಮಿಷಗಳ ಪ್ರವಾಸ. ಒಂದು ನಿಜಕ್ಕೂ ಮಹತ್ವದ ಕ್ಷಣದೊಳಗೆ ಕೇವಲ ಒಂದೂವರೆ ದಿನಗಳ ಹಿಂದಷ್ಟೇ ಇರಾನ್ನ ವಿದೇಶಾಂಗ ಸಚಿವರು ಅಂತಾರಾಷ್ಟ್ರೀಯ ಸಂದರ್ಶನವೊಂದರಲ್ಲಿ ಇಸ್ರೇಲ್ ಕರುಣೆಗಾಗಿ ಮನವಿ ಯಾಚಿಸುತ್ತಿದೆ ಎಂದು ದಪ್ಪದ ಹೇಳಿಕೆ ನೀಡಿದರು. ಆದರೆ ಇಸ್ರೇಲ್ ಅಧಿಕಾರಿಗಳು ಪ್ರತಿಕ್ರಿಯಿಸಿಲ್ಲ, ಯಾಕೆಂದರೆ ಅಂಥ ಯಾವುದೇ ವಿನಂತಿಯೇ ಇರಲಿಲ್ಲ. ಆದರೆ ಈಗ ಜೂನ್ ಹದಿನೇಳು ಎರಡು ಸಾವಿರ ಇಪ್ಪತ್ತೈದರ ಸಂಜೆ ಆರು ಗಂಟೆ ಭಾರತ ಕಾಲಮಾನ ವೇಳೆಗೆ ಇರಾನ್ ಸರ್ಕಾರದ ನಿಯೋಗವೇ ಕಳುಹಿಸಿ ಯುಎನ್, ಖತಾರ್, ಸೌದಿ ಅರೇಬಿಯಾ ಮತ್ತು ಒಮಾನ್ನಿಂದ ಮಧ್ಯಸ್ಥಿಕೆ ಬೇಡಿ ಟ್ರಂಪ್ ನೇತೃತ್ವದ ಅಮೆರಿಕದ ಹೊಸ ಆಡಳಿತವನ್ನು ಒತ್ತಾಯಿಸಬೇಕು ಎಂದು ಪ್ರಾರ್ಥಿಸುತ್ತಿದೆ. ಇದು ನಾನು ಮುಂಚೆಯೇ ಹೇಳಿದ ಸಂಗತಿ. ಇರಾನ್ನ ದರ್ಪ ಈಗ ಧೂಳಿಗೆ ಸಮವಾಗಿದೆ. ಇರಾನ್ ಏಕೆ ಇಷ್ಟೊಂದು ಹೃದಯ ಬಡಿತದಿಂದ ಕಂಪಿಸುತ್ತಿದೆ? ಅವರ ದಶಕಗಳಿಂದ ನಿರ್ಮಿಸಿದ ಯುದ್ಧ ಸಾಮರ್ಥ್ಯ ಮತ್ತು ಅಣ್ವಾಯುಧ ತಂತ್ರಜ್ಞಾನ ಇಡೀ ಲೋಪವಾಗಿ ಹೋಯಿತು. ಗುಪ್ತಚರ ಮಾಹಿತಿಗಳ ಪ್ರಕಾರ ಇರಾನ್ನ ಉನ್ನತ ಸೇನಾ ಅಧಿಕಾರಿಗಳಿಗೆ ಈ ರಾಜಕೀಯ ತೀರ್ಮಾನಗಳ ಬಗ್ಗೆ ಮಾಹಿತಿಯೇ ಇರಲಿಲ್ಲ. ಮೊಸಾದ್ ನುಗ್ಗಿದ ತಂತ್ರ ಮತ್ತು ಹೊಂಚುಗಳು ಇವುಗಳನ್ನು ಧ್ವಂಸ ಮಾಡಿಬಿಟ್ಟವು. ಯುದ್ಧದ ಮುನ್ನ ನಿಯೋಜಿತ ಗುಪ್ತಚರ ಸಭೆಯಲ್ಲಿ ಕೆಲವರು ಎಚ್ಚರಿಕೆ ನೀಡಿದರು, ಆದರೆ ಅವರನ್ನು ನಿರ್ಲಕ್ಷಿಸಲಾಯಿತು. ಇರಾನ್ನ ಏವಿಯೇಷನ್ ಕಮಾಂಡರ್ ಕೂಡ ತಮ್ಮ ಮನೆಯಲ್ಲೇ ಇದ್ದರು. ದಾಳಿ ವೇಳೆ ಇದು ಬೃಹತ್ ತಪ್ಪು. ಇಸ್ರೇಲ್ನ ತಂತ್ರಜ್ಞಾನವೆಷ್ಟೇ. ಮೊದಲನೆಯ ಹಂತ ಅಣ್ವಾಯುಧ ಕೇಂದ್ರಗಳನ್ನು ನಾಶ ಮಾಡಿ ಮುಖ್ಯ ವಿಜ್ಞಾನಿ ಮತ್ತು ಸೇನಾ ನಾಯಕರನ್ನು ಕೊಲ್ಲುವುದು. ಎರಡನೆಯ ಹಂತ ನಾಗರಿಕ ಪ್ರದೇಶಗಳ ಮೇಲೆ ಇರಾನ್ ದಾಳಿ ಮಾಡಿದರೆ ಪ್ರತಿದಾಳಿ ಮತ್ತು ಕೊನೆಯದಾಗಿ ಮೂರನೆಯ ಹಂತ ಉಳಿದ ಸೈನಿಕ ಮೂಲಸೌಕರ್ಯ ನಾಶ. ಅಮೆರಿಕದ ನೆರವಿನಿಂದ ಸಾವಿರದ ಐನೂರರಿಂದ ಎರಡು ಸಾವಿರ ಕಿಲೋಮೀಟರ್ ದೂರದಿಂದ ಸುಧಾರಿತ ಹೈಪರ್ಸೋನಿಕ್ ಕ್ಷಿಪಣಿಗಳ ದಾಳಿ. ಇರಾನ್ನ ಕ್ಷಿಪಣಿ ಪ್ರತಿರೋಧ ವ್ಯವಸ್ಥೆಗಳು ಇದನ್ನು ತಡೆಯಲಾಗಲಿಲ್ಲ. ನಾಟಾಂಜ್ ಪ್ಲಾಂಟ್ ಸಂಪೂರ್ಣ ನಾಶವಾಗಿದೆ. ಫೋರ್ಡೋ, ಪರ್ಚಿನ್ ಮುಂತಾದ ಸ್ಥಳಗಳಿಗೂ ಭಾರೀ ಹಾನಿ. ಮಾನವೀಯ ಹಾನಿ ಬಹಳ ದೊಡ್ಡದು. ಒಂದು ಕೌಟುಂಬಿಕ ಭದ್ರತಾ ಸಂಕೀರ್ಣದಲ್ಲಿ ಐವತ್ನಾಲ್ಕು ಹಿರಿಯ ಅಧಿಕಾರಿಗಳು, ಅವರಲ್ಲಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಮಂದಿ ಅಣ್ವಾಯುಧ ವಿಜ್ಞಾನಿಗಳು ಮೃತರಾದರು.
ಸರ್ಕಾರಿ ಲೆಕ್ಕಾಚಾರದಲ್ಲಿ ಎಪ್ಪತ್ತೈದು ಜನ ಮೃತರು ಎಂದರೂ ನಿಜವಾಗಿ ಇನ್ನೂರರಿಂದ ಮುನ್ನೂರು ಮಂದಿ ಸೈನಿಕರು ಮತ್ತು ವಿಜ್ಞಾನಿಗಳು ಸತ್ತಿರುವ ಸಾಧ್ಯತೆ ಇದೆ. ಎರಡು ಸಾವಿರದಿಂದ ಮೂರು ಸಾವಿರ ಮಂದಿ ಗಾಯಗೊಂಡಿದ್ದಾರೆ. ಇಸ್ಮಾಯಿಲ್ ಹಾನಿಯೆ, ಯಹ್ಯಾ ಸಿನ್ವಾರ್, ಹಸನ್ ನಸರಲ್ಲಾ ಮುಂತಾದ ಉಗ್ರ ನಾಯಕರು ಗುರಿಯಾಗಿದ್ದಾರೆ. ಇಸ್ರೇಲ್ನ air dominance Iran S A ಅರವತ್ಮೂರು ಮತ್ತು ಎಸ್ ಎ ಅರವತ್ತೆಂಟು ಮತ್ತು ಎಸ್ ಇ ಎಪ್ಪತ್ತೊಂದು ಸಿಸ್ಟಂಗಳು ಸಂಪೂರ್ಣ ನಾಶ. ಇಸ್ರೇಲ್ನ ಜೆಟ್ಗಳು ಟೆಹ್ರಾನ್ನೊಳಗೆ ದಾಳಿ ಮಾಡಿದವು. ಗಾಸ್ಪೆಲ್ ಎಂಬ ಕೃತಕ ಬುದ್ಧಿಮತ್ತೆಯ ಆಧಾರದ ಮೇಲಿರುವ ಅಸ್ತ್ರವು ಒಂದೇ ಹೊಡೆತದಲ್ಲಿ ಇನ್ನೂರು ಗುರಿಗಳನ್ನು ನೆಲಸಮಗೊಳಿಸಲು ಸಾಮರ್ಥ್ಯ ಹೊಂದಿದೆ. ರಾಜಕೀಯ ಪತನ ಅಲಿ ಖಮೆನಿ ಗುಪ್ತ ಸ್ಥಳದಲ್ಲಿ ತಲೆಮರೆಸಿಕೊಂಡಿದ್ದಾರೆ ಎನ್ನಲಾಗಿದೆ. ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ ಮೇಲೆ ತೀವ್ರ ಆಕ್ರೋಶ. ಜನರ ಅಸಮಾಧಾನ ಹೆಚ್ಚುತ್ತಿದೆ. ಇಂಟರ್ನೆಟ್ ಕಟ್ ಮಾಡಲಾಗಿದೆ, ಆದರೆ ಎಲಾನ್ ಮಸ್ಕ್ನ ಉಪಗ್ರಹ ಸೇವೆಗಳು ಜನರಿಗೆ ಸತ್ಯ ತಲುಪಿಸುತ್ತಿವೆ. ಇರಾನ್ನ ಆರ್ಥಿಕತೆ ಕುಸಿಯುತ್ತಿದೆ. ಫ್ರಾನ್ಸ್ ಮತ್ತು ಯುನೈಟೆಡ್ ಕಿಂಗ್ಡಮ್ ಇಸ್ರೇಲ್ ಬೆಂಬಲಿಸಿ ನಿಂತಿವೆ. ಅಮೆರಿಕ ಆಕ್ರಮಣದಲ್ಲಿಲ್ಲವಾದರೂ ಬಹರಿನ್, ಯುನೈಟೆಡ್ ಅರಬ್ ಎಮಿರೇಟ್ಸ್ ಆಧಾರಿತ ಪಡೆಗಳನ್ನು ಹಿಂದಕ್ಕೆ ಕರೆಸಿದೆ. ಇದು ಯಾವತ್ತೂ ನಿಖರವಾಗಿದ್ದ ಯುದ್ಧ. ಇಸ್ರೇಲ್ ತನ್ನ ಐನೂರರಿಂದ ಆರುನೂರ ಸೈನಿಕರ ಬಲಿದಾನ, ಹತ್ತು ವಿಮಾನ ಮತ್ತು ಹದಿನೈದರಿಂದ ನಲವತ್ತು ಟ್ಯಾಂಕ್ ನಷ್ಟಗಳ ನಿರೀಕ್ಷೆಯನ್ನು ಮಾಡಿಕೊಂಡಿತ್ತು. ಹೆಜ್ಬಾಲಾ ದಾಳಿಗೆ ಬರಬಹುದು ಎಂಬ ಲೆಕ್ಕಾಚಾರವೂ ಇತ್ತು. ಆದರೆ ಎಲ್ಲವನ್ನೂ ಲೆಕ್ಕಾಚಾರದಿಂದ ಅಳವಡಿಸಿಕೊಂಡಿದ್ದರು. ಹಸನ್ ನಸರಲ್ಲಾ ಬಂಕರ್ ಮೇಲೆ ಕೇವಲ ಹದಿನೈದು ನಿಮಿಷದಲ್ಲೇ ಇದು ಬಾಂಬ್ ದಾಳಿ. ಹಿಜ್ಬೊಲ್ಲಾ ಶಕ್ತಿಯು ಶೇಕಡ ಎಪ್ಪತ್ತಕ್ಕೆ ಕುಸಿತ. ಹಮಾಸ್ ನಾಶವಾಗಿದೆ. ಇರಾನ್ನ ವ್ಯಾಕುಲತೆ ಬಗ್ಗೆ ನೋಡುವುದಾದರೆ ಅವರು ಅಮೆರಿಕದ ರಾಯಭಾರಿ ಕಚೇರಿ ಮೇಲೂ ದಾಳಿ ನಡೆಸಿದರು. ಇಸ್ರೇಲ್ ಇನ್ನೂ ತನ್ನ ಎಲ್ಲಾ ಶಸ್ತ್ರಾಸ್ತ್ರಗಳನ್ನು ಬಳಸಿಲ್ಲ. ಜನರು ನಗರಗಳನ್ನು ತೊರೆದು ಓಡುತ್ತಿದ್ದಾರೆ. ರಷ್ಯಾ ಮತ್ತು ಚೀನಾ ತೀವ್ರವಾಗಿ ಖಂಡಿಸಿದರೂ ಉಳಿದ ಜಗತ್ತು ಮೌನವಾಗಿದೆ. ಅದರ ಅರ್ಥ ಮೌನ ಅನುಮೋದನೆ. ಪರಿಪ್ರೇಕ್ಷ್ಯದಲ್ಲಿ ಇರಾನ್ನ ಅಣ್ವಾಯುಧ ಯೋಜನೆ ಅವರು ಧರ್ಮಾಧಿಷ್ಠಿತ ರಾಷ್ಟ್ರದ ಪುನರ್ನಿರ್ಮಾಣದ ಕನಸು. ಆದರೆ ಎರಡ್ ಸಾವಿರ ಹದಿನೈದರ ಒಪ್ಪಂದವು ಎರಡ್ ಸಾವಿರ ಇಪ್ಪತ್ತರಲ್ಲಿ ಕುಸಿತಗೊಂಡಾಗ ಇಸ್ರೇಲ್ ಇದರ ವಿರುದ್ಧ ತಿರುಗಿ ಸ್ಟಿಸ್ನೆಟ್ ಮತ್ತು ನಟಾಂಜ್ ಸ್ಫೋಟ ಮುಂತಾದ ಪೂರ್ವದ ಕಾರ್ಯಾಚರಣೆಗಳು ಇದಕ್ಕೆ ಜೋಡಣೆ. Netanyahu ಈ ಎಲ್ಲಾ ಕಾರಣಗಳಿಂದ ವ್ಯವಸ್ಥಾಪಿತ ದಾಳಿಗೆ ಮುಂದಾದರು. ಅಂತಿಮವಾಗಿ ಇಸ್ರೇಲ್ ಹಿಂಸೆಗಿಂತ ಹೆಚ್ಚು ಸ್ಥಿರತೆ ತಂದುಕೊಟ್ಟಿದೆ. ಇರಾನ್ ಸೇನೆ ನಾಚಿಕೆ ಆಳದಲ್ಲಿ ಮುಳುಗಿರುವಾಗ ಇಸ್ರೇಲ್ ತನ್ನ ತಂತ್ರಜ್ಞಾನ, ರಾಜಕೀಯ ಬುದ್ಧಿವಂತಿಕೆ ಮತ್ತು ಸೈನಿಕ ಪ್ರಭುತ್ವದ ಮೂಲಕ ಮಧ್ಯಪೂರ್ವವನ್ನು ಪುನರ್ರೂಪಿಸುತ್ತಿದೆ. ಇದು ಯುದ್ಧವಲ್ಲ, ಇದು ಒಂದು ಲೆಕ್ಕಾಚಾರ. ಇಡೀ ಜಗತ್ತು ನೋಡುವಂತದ್ದೇ ಒಂದು ಹೊಸ ಯುಗ ಆರಂಭವಾಗಿದೆ. ಮತ್ತಷ್ಟು ಮಾಹಿತಿಗೆ ನಾನಿನ್ನೂ ಬರುತ್ತೇನೆ. ಈ ಕತೆ ಇನ್ನೂ ಮುಕ್ತಾಯವಾಗಿಲ್ಲ. ನಿರಂತರ ಸುದ್ದಿಗಾಗಿ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.